ಪಕೀರಮ್ಮ, ಏನಾರ ದಗದೈತನ? ಖಾಲಿ ಅದೇನ ಈಗ?
ಯಾರು ರೇನೇನ?
ಹ್ಞೂ ಯಮ್ಮ.
ಬಾರಲ್ಲಿ ಕುಂದ್ರ ಬಾ. ನಾನು ಇನ್ನೇಗ ಒಂದ್ ಎರಡು ಬಿಸಿ ರೊಟ್ಟಿ ತಿಂದು ಗಾ ಎಲ್ಲಡಿಕೆ ಹಾಕೊಂಡ್ ಕುಂತೀನಿ ನೋಡು. ಬಾ ಕುಂದ್ರ ಬಾ.
ಯಮ್ಮ, ಈಗ ಕುಂದ್ರಷ್ಟು ಪುರ್ಸತ್ತಿಲ್ಲ. ಈ ಹುಡುಗ ನೋಡಿದ್ರ ಒಟ್ಟ ಕೈ ಬಿಡವಲ್ದು. ಅದಕ್ಕೆ ಒಂದಿಟ ಈ ಹುಡುಗನ ಎತ್ಕೊಂತೀಯ? ಮನ್ಯಾಗ ಪರವಗುಡ್ಸೇನರಿದ್ರು, ಅವ್ರ ಹತ್ರ ಬಿಟ್ಟು ಕೆಲಸ ಮಾಡ್ಕೊಂತಿದ್ದೆ. ಈಗ ಅವರು ದೊಡ್ಡ ಮನೆಗೆ ಹೋದ್ರು, ಗೌಡ್ರು ಬಂದು ಕರ್ಕೊಂಡು ಹೋದ್ರು.
ಹೌದನು? ಪಾರವ್ ನಸೀಬ್ ತೋಲಾತಂಗಾದ್ರ. ಏನೋ ಒಬ್ಬೊಬ್ರು ಪಡ್ಕೊಂಬಂದಿರೋ ನಸೀಬು ಏನು ಅಂತಿನ್ನ. ಚಲೋ ಆತು ಬಿಡು. ಹ್ಞೂ, ಅದು ಹುಡುಗಿ ಚಲೋ ಹುಡುಗಿ ಅಂತ ಒಣ ಹೊಸ ಬರೀ ಹುಡುಗಿ ಅಲ್ಲ. ನಮ್ಮ ಓಣ್ಯಾಗ ಬಂದು ಇಟ್ಟು ದಿನ ಆಗಿತ್ತು. ಆಕೆ ಯಾರು ಹೊಸ ಬರೀನೂ ಮಾಡಕ್ಕೆಲ್ವ, ಯಾರ್ದು ಮಾತಾಡ್ಕೊಳಕ್ಕೆಲ್ಲ ಚಲೋ ಇದ್ಲು ಪಾಪ. ಹಂಗೇನಾರ ಇತ್ತಂದ್ರ ತನ್ನ ಮನೆಯಂದು ನಮಗೆ ಕೊಟ್ಟು ಕೊಟ್ಟ ಕಳ್ಸೋದು. ದೇವ್ರ ಕಲ್ಯಾಣ ಮಾಡಿದ್ ಬಿಡಿಯವ, ಕಟ್ಟಿ ಕಲ್ಲಿ ಕಟ್ಟಿ ಹೊಂದಿಸಿದ.
ಈಗ ಆ ಮನ್ಯಾಗ ನೀವ ಇದ್ ಬಿಡ್ರಿ, ಆ ಮನೆ ನೋಡ್ಕೊಂತ ನೀವ ಇರ್ರಿ ಅಂತ ಅಂದ್ರ, ಈಗ ಅದು ಮನಿ ದೊಡ್ಡದೈತೆ ಅಮ್ಮ, ಮತ್ತು ಮನಿ ದಗದ ಮಾಡ್ಕೊಳೋದು ಭಾಳ ಹೊತ್ತಾಗತ್ತ. ಅದಕ್ಕೆ ಹುಡುಗನ ಒಂದಿಟ ಎತ್ಕೊಂಡೆ ಅಂದ್ರ ನಾನು ದಗದ ಮುಗಿಸ್ಕೊಂಡ್ಬಿಡ್ತೀನಿ.
ಹ್ಞೂ, ಆ ತಾಳ ಕೊಡು ಇಲ್ಲ, ನಾ ಏನು ಖಾಲಿನ ಕುಂತೀನಿ, ಎತ್ಕೊಂತೀನಿ. ನೀನು ದಗದ ಮುಗಿಸ್ಕೊ ಹೋಗು.
ಯಮ್ಮ, ಲಘು ದಗದ ಮುಗಿಸ್ಕೊಂಡ್ಬರ್ತೀನಿ. ಒಂದ್ ಸ್ವಲ್ಪ ಅವನ ಗನ ಕಿಡಿಗೇಡಿದಾನೆವ, ಇದ ಆಣಿಯದ ಆಡ್ಸಕತ್ರ ಹಿಂಗ ಮುಂದಕ್ಕೆ ಜಿಗದ್ ಭಾಳ. ಆಯಮ್ಮ, ಒಂದಿಟ ನೋಡ್ಕೊ, ಲಘುನ ಬಂದ್ಬಿಡ್ತೀನಿ.
ಹ್ಞೂ, ನಾ ಎಲ್ಲ ನೋಡ್ಕೊಂತಿರ್ತೀನಿ, ಹೋಗ ಹುಡುಗಿ. ನೀ ಆರಾಮಾಗಿ ಬಾ. ಹೊಟ್ಟಿಗೆ ಏನಾರ ತಿಂದ್ರೆ ತಿಂದಿ ಇಲ್ಲ?
ಇನ್ನೂ ಏನಿಲ್ಲ. ಇದೊಂದು ಹುಡುಗ ಕೈ ಬಿಡ್ಲಿಲ್ಲ. ಮುಂಜಾನೆ ಎದ್ದು ಅವ ನಮ್ಮ ದಗದಕ್ಕೆ ಹೋಗ್ಬಿಟ್ನವ. ಅವು ಹೊಲ್ದಾಗ ಅವು ಆಳು ಕಾಳು ಬಂದಾವಂತ, ಮತ್ತು ಅವ್ರದ್ದು ಎಲ್ಲ ಮಾಡಕ್ ಹೋದ. ಅವ ಇದ್ನಂದ್ರ ಅವ್ನ ಮುಂದೆ ಹಾಕಿ ಎಲ್ಲ ದಗದ ಮಾಡ್ಕೊಂತಿದ್ನೆ. ಈ ಹುಡುಗ ಒಟ್ಟ ಕೈನ ಬಿಡ್ಲಿಲ್ಲ. ಇನ್ನೂ ಏನು ಮಾಡ್ಕೊಂಡಿಲ್ಲ ಅಮ್ಮ.
ಆಯ್ತು ತಗೋ, ಹೊಟ್ಟೆ ತುಂಬ ಹಾಲು ಕೊಟ್ಟಿಲ್ಲಿ ಹುಡುಗಗ. ಹಾಂ, ನಾ ಎಲ್ಲ ಎತ್ಕೊಂತೀನಿ, ನೀನು ಹೊಟ್ಟಿಗೆ ಏನಾರ ಹಾಕೋ, ಎಲ್ಲ ದಗದ ಮಾಡಿ ಆರಾಮಾಗಿ ಬಾ.
ಆಯ್ತಮ್ಮ. ಯಪ್ಪ, ಆಳಕ್ ಹೋಗ್ಬೇಡ, ಲಗುನ ಬಂದ್ಬಿಡ್ತೀನಿ.
ಓ ಏನಪ್ಪ? ಹಾಂ, ಏನು ಹಂಗ ನಗ್ತಿಯಲ್ಲ? ಏನೇನ ನೀನ ಪಕೀರವ ದಗದಾತ? ಎಲ್ಲ ದಗದಾತ. ಬಾರ, ಯಾಕೆ ದೂರ ಬಂದಿಯಲ್ಲ? ಯಾಕ ಇವ ನಿನ್ನ ಕೈಯಾಗದನ್ಲ? ರೇಣವನ್ನ ಏನ ದಗದದಾವಂತ, ಮತ್ತು ಆಕಿ ಪಾರವನು ಇಲ್ಲ ಈಗ ಮನ್ಯಾಗ, ಅವರು ದೊಡ್ಡ ಮನೆಗೆ ಹೋದ್ರು. ಹುಡುಗನ ಎತ್ಕೊಂಡು ದಗದ ಮಾಡೋದು ಗೊತ್ತಾಗತ್ತ, ಎತ್ಕೋ ಯಮ್ಮ ಅಂತ ಎಲ್ಲ ಎತ್ಕೊಂಡೆ. ಖರೆ ಅಂದ್ರೆ ಅದಕ್ಕೂ ಭಾಳ ಕಷ್ಟ ಆಗತ್ತೆ ನನ್ನ ಮಗಳಿಗೆ. ಏನಾರ ದಗದಿತ್ತನ? ಇಲ್ಲವ, ಏನು ದಗದೇನಿಲ್ಲ. ನನ್ಗ ಜೀವ ಭಾಳ ನೆನ್ಸಕತ್ತು ಮೊಮ್ಮಗಂದು. ಅದಕ್ಕೆ ದೂರಿನ ಮ್ಯಾಲೆ ನೋಡ್ಕೊಂಡು ಹೋದ್ರಾತಂತ ಬಂದೆ. ಈಗ ಇಲ್ಲೇ ಕುಂತತಿ ನನ್ನ ಮೊಮ್ಮಗ. ಮನಿ ಮುಟ್ಟ ಹೋಗಿ ಮಾತಾಡ್ಸ್ಬೇಕಿಲ್ಲ ನೀನು? ಅದು ರೇಣಿ ಪಾಪ ಎಷ್ಟು ಬಡ್ಕೊಂತತಿ. ನನ್ನ ಮೊಮ್ಮಗನ ಕೂಡ ಯವ ಎತ್ಕೊಂತೀನಿ. ಯಪ್ಪ ನನ್ನ ಬಂಗಾರ ಶಾಯಿ, ನನ್ನ ಬಂಗಾರ ಗಿಂಡಿ, ಹುಡುಗನ ಚಂದಾಗ ಎರಿತಾಳೋ ಏನಿಲ್ಲ. ಮಾ ಅವರು ಗೌಡ್ರ ಮಾರಿದ್ರು ಎರಿತಿದ್ರು, ಈಗ ಹೆಂಗೆ ಮಾಡ್ಕೊಂತತನವ ನನ್ನ ಮಗಳು.
ಮೊಮ್ಮಗನ ಮ್ಯಾಗಿಟ್ಟು ಜೀವದಿ, ಮಗಳ ಮ್ಯಾಗಿಟ್ಟು ಜೀವದಿ, ಆ ಮಗಳ ಮನೆಗೆ ಹೋಗಿ ಮಾತಾಡ್ಸಿದ್ರೆ ಏನಾಕಿತ್ತು? ಮಗಳ ಎದುರಿಗೆ ಮೊಮ್ಮಗನ ಎದಕ್ಕೆ ಎತ್ಕೊಳಂಗಿಲ್ಲ ನೀನು? ಪಕ್ಕಿರಕ್ಕ ಅದು ಇಲ್ಲಿಗೆ ಐತಿ, ಯಾರಿಗೂ ಏನು ಹೇಳುವಂಗಿಲ್ಲ. ಮಗಳನ್ನ ಮಾತಾಡ್ಸ್ಬೇಕಂತೇಳಿ ಜೀವ ಅಷ್ಟ ಹಲಬಸ್ತತಿ. ಹ್ಞೂ ಮೊಮ್ಮಗನ ಎತ್ಕೊಂಡು ಮುದ್ದಾಡ್ಬೇಕನ್ನಿಸ್ತತಿ. ಏನು ಮಾಡಲಿ, ನನಗೆ ಆಗಂಗಿಲ್ಲ. ತುಡುಗಿಲಿ ಎತ್ತಿ ಹೋಗುವಂತ, ಎತ್ತಿ ಆಡಿಸಿ ಹೋಗುವಂಥದ್ದೈತಿ ನನಗೆ. ಈ ಕದ್ದ ಮುಚ್ಚ ಯಾಕ ರಾಜ ರೋಸವಾಗಿ ತಗೋಬೇಕಿಲ್ಲ ನೀನು? ನೋಡವ, ನನ್ನ ಮಗ ನನ್ನ ಸಸಿ ರೇಣವನ ಹತ್ರ ಬಂದ್ರ ನನ್ನ ಮಾತಾಡ್ಸಕ್ ಹೋಗ್ಬೇಡ, ಆಕಿ ಮನ್ಯಾಗ ಇದ್ದು ಬಿಡು ಅಂತ ಹೇಳ್ತಾರವ. ನನಗೂ ಇನ್ನೂ ಒಬ್ಬಾಕಿ ಮಗಳು ಕೊಡ್ತಕೊಳಕಿದ. ನನ್ನ ಮಗಳು ಲಗ್ನ ಮಾಡೋರು ಯಾರು? ಇನ್ನು ಅವರು ಬಸರು ಬಾಯ್ಕಿ ಅಂತ ಎಲ್ಲ ಐತಿ, ಅವ್ರದ್ದು ನೋಡ್ಕೊಂಡು ಹೋಗಾರ ಯಾರು? ಅದಕ್ಕೆ ಮಗ ಸೊಸಿ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕಾಗಿತ್ತು ನಾನು. ಈಗ ಮಗ ಸೊಸಿ ಹೊಲಕ್ಕೆ ಹೋಗ್ಯಾರ, ಅವ್ರ ತುಡುಗಿಲೇ ಬಂದೀನಿ. ಹುಡುಗಿಗೆ ಒಂದಿಟ್ಟು ದಗದ ಮಾಡುವ ಕೂಸಿನ ನೋಡಿ ಬರ್ತೀನಿ ಅಂತೇಳಿ ನಾವು ಹೊರಗೆ ಅದು ಎತ್ಕೊಂಡು ನಿಂತಿರ್ತಾಳ, ಅಲ್ಲೇ ದೂರಿನ ಮ್ಯಾಗ ನೋಡಿ ಸಂತೋಷ ಪಡ್ತೀನಿವ. ಎಲ್ಲರ ಯಾಕಿರ್ಲಿ, ನನ್ನ ಮಗಳು ನನ್ನ ಮೊಮ್ಮಗ ಚಂದಾಗಿದ್ರೆ ಸಾಕು. ರಂಗಾಟ ಚಂದ ನೋಡ್ಕೊಂಡು ನಾನು ನಿನ್ನ ಮಗಳನ್ನ ಸಾಕವಾ, ಸಂತೋಷದಿಂದ ಇದ್ರೆ ಸಾಕಲ್ಲ. ಅವರು ದೂರಿಂದ ನೋಡಿ ಸಂತೋಷ ಪಡ್ತೀನಿ. ಮನಸ್ಸಿನಾಗ ಇಷ್ಟೆಲ್ಲ ಇಟ್ಕೊಂಡು ಅವ್ರೇನು ನೋಡಾಕ್ ಬಂದಿರ್ತಾರನ, ಹೋಗಿ ಮನಿ ಮುಟ್ಟ ಹೋಗಿ ಮಾತಾಡ್ಸಿ ಬಾರ್ರಿ ನಾವ್ನ, ಏನೂ ಆಗಂಗಿಲ್ಲ. ಆಕಿಗೆ ನಿನ್ನ ಪರಿಸ್ಥಿತಿ ಗೊತ್ತೈತಿಲ್ಲ. ಹ್ಞೂ ಹೋಗಿ ಮಾತಾಡ್ಸ್ಬೋದಾ? ಬದುಕನ ಯಾರಿಗಾರ ಗೊತ್ತಾತಂದ್ರೆ ಇವ ಮಂದಿ ಒಂದು ಸುದ್ದಿಲ್ಲ ಯಾಕ ಹೋಗಿ ಹೇಳಿದ್ರ ಅಂದ್ರೆ ನನಗೊಂದು ರೊಟ್ಟಿ ಗತಿ ಇಲ್ಲಾರ್ದಂಗೆ ಆಗುತ್ತೆ. ನಂದು ಹೋಗ್ಲಿ ಬಿಡಿಯವ, ನಾ ಏನು ವಯಸ್ಸಾದಕ್ಕೆ ಎಲ್ಲಿ ಬಿದ್ರೇನು ಎದ್ರೇನು, ನಂದು ಒಂದು ಕೊಡ್ತಗೊಳ ಮಗಳದಾಳ ಇಲ್ಲಿವ, ಅದ್ರದ್ದು ಒಂದು ಬಾಳೆ ಮೆಟ್ಟಿ ಹೆಚ್ಚಿದ್ನಿ ಅಂದ್ರೆ ನಾನು ಯಾವ್ದ್ರ ಬಗ್ಗೆನೂ ಚಿಂತೆ ಮಾಡಂಗಿಲ್ಲ ಯಾಕ. ಯಾರಾರ ಹೋಗಿ ಬದುಕ್ನ ನನ್ನ ಸೊಸಿ ಮುಂದೆ ಹೇಳಿಬಿಟ್ರೆ ಹೌದಿಲ್ಲ, ಅದಕ್ಕೆ ಹೆದರಿ ಸಾಯ್ತೀನಿ ಯವ್ವ. ಹ್ಞೂ ನಮ್ದು ಒಂದು ಕರ್ಮ, ಸಸ್ಯಾರಿಗೆ ಅಂಜಿ ಬಾಳೆ ಮಾಡುವಂಥದ್ದು. ಏನು ಮಾಡೋದು? ಶಕುಂತ್ಲಾ ನೋಡಿದೆ ಆಕೆ ಪಾರಿ ಎಷ್ಟು ಬಂಡಿಗೆಡಿದಾಳ ಅಂತಿ, ಎಷ್ಟು ಬಂಡು ಜನ್ಮದಿರ್ಬೇಕು. ನಾನು ಮುಂಜಾನೆ ಅಟ್ಟೆಲ್ಲ ಅವಮಾನ ಮಾಡಿದ್ರು ಮತ್ತೆ ಹೆಂಗೆ ಕುಂತ್ಕೊಂಡು ಗಬಾ ಗಬಾ ತಿನ್ನಾಕತ್ತಿದ್ಲು ನೋಡಿದೆ.
ಹ್ಮ್ ಏನು ಈಟ್ ಅಂತಾರ ಸುಮ್ಮನೆ ಇರ್ತಾರಂತ ತಿಳ್ಕೊಂಡಾಳ ಬೇ ಯವ್ವ ಆಕಿ. ಈಗ ನೋಡು ನಾ ಬಿಡ್ತೀನಿ ಬಾ ನಾನು, ಅದು ಹೆಂಗ್ ಹೋಗಿ ನಾಟಕ್ ನೋಡ್ತಿರು.
ಏನು ಏನು ಬಾನ, ಏನು ಏನು ಉಪಾಯ ಮಾಡಕತ್ತಿ?
ಈಗ ನೋಡು ನಾ ಮಾಡೋ ಉಪಾಯನ. ಆಕಿ ಪಾರವ ನೊಂದು ಬೆಂದು ವಿಲಿ ವಿಲಿ ಒದ್ದಾಡ್ಬೇಕ, ಹಂಗತಿ ಮಾಡ್ತೀನಿ. ತಾನ ಅವಮಾನ ಆಗಿ ಮನಿ ಬಿಟ್ಟು ಹೋಗಿರ್ಬೇಕು ನೋಡು, ಹಂಗತಿ ಮಾಡ್ತೀನಿ ಈಗ.
ಆಟ ಮಾಡಿ ಪುಣ್ಯ ಕಟ್ಕೊಳ. ಆಕಿ ಮನೆ ತುಂಬ ಅಡ್ಡಾಡ್ತಲ್ಲ, ನನಗೆ ಮೈಯೆಲ್ಲ ಗೌಡ್ಶನಾರ ಹೇಳ್ ಕಳ್ಸಿದ್ರಿ ಅಂತ.
ತಡಿ ತಡಿ ಒಂದಿಟ.
ಯಾರು ಹೇಳ್ ಕಳ್ಸಿದ್ರ ನಿನಗ? ಏನ್ ಯಾವ ಮಾಡ್ಕೊಂಬಂದಿ? ಮಗಳು ಮುಂದೆ ಮುಂದೆ ಬಂದ್ಲು, ಈಕೆ ಬಂದು ಈಗ ಜಾಂಡ ಊರ್ಬೇಕಂತ ಮಾಡ್ಯಾಳ. ಆ ದೇವಕ್ಕಿ ಮುಂದೆ ನೀವೇನ ಬಾ ಅಂತ ಹೇಳಿ ಕಳ್ಸಿದ್ರಿ ಅಂತಲ್ಲ, ಅದಕ್ಕೆ ಬಂದಿನ್ರಿ ಅವರ. ನಾನು ಸುಳ್ಳು ಹೇಳಕ್ ಹೋಗ್ಬೇಡ, ಮಗಳ ಮಕ್ಕ ನೋಡಕ್ ಬಂದೀನಿ ಅಂತ ಹೇಳು. ನಾ ಯಾಕೆ ಸುಳ್ಳು ಹೇಳ್ರಿ ಅವರ ಖರೆ ಅಂದ್ರ ನಾನು ನನ್ನ ಮಗಳೇ ಇಲ್ಲ, ನನಗಿರಾಕಿ ಒಬ್ಬಾಕೆ ಮಗಳು, ಒಬ್ಬ ಮಗ ಅದನ. ನನ್ನ ಮಗಳು ಇದ್ದೋಡ್ರಿ ಒಬ್ಬಾಕೆ, ಸತ್ತು ಹೋಗ್ಯಾಡ್ರಿ ನನ್ನ ಪಾಲಿಗೆ. ನನಗೆ ಸುಳ್ಳು ಹೇಳೋದ್ರಿಂದ ಏನು ಲಾಭ ಐತ್ರಿ?
ಸಾಕಮ್ಮ ತಡಿ, ಅದು ನಮ್ಮವ್ವ ಗೊತ್ತಿಲ್ಲ, ನಾನು ನಿನಗೆ ಬರೀ ಹೇಳಿದ್ದೆ.
ನಿನಗೇನು ಅಂತದ್ ಬಂದತಿ? ನೀ ಯಾಕೆ ಈಕಿನ ಬಾ ಅಂತ ಹೇಳಿದಿ? ಕೈ ಹಿಡಿದು ದರ ದರ ಎಳ್ಕೊಂಬಂದಿ, ಎದಕ್ಕೆ ಈಕಿನ ಯಾಕೆ ಬಾ ಅಂತ ಹೇಳಿದಿ?
ನಿನಗೆ ಗೊತ್ತಾಗಂಗಿಲ್ಲ, ಈ ಪಾರೋಗಿ ಹೆಂಗೆ ಬಿಸಿ ತಟ್ಟತ್ ನೋಡ್ತಿರು.
ಹ್ಞೂ, ಏನು ಬಿಸಿ ತಟ್ಟತ್ತ? ತಾಯಿ ಮಗಳು ಮತ್ತೆ ಒಂದು ಹಾಕರ, ಮತ್ತು ಇವನ್ನೆಲ್ಲ ಒಳಗೆ ಸೇರಿಸ್ಕೋಬೇಕಾ? ಏನು ಮಾಡಕ್ಕುಂತಿ ನೀನು?
ಹ್ಞೂ ಈಟ್ ನೋಡು, ಹಿಂಗೆ ಮಾಡಾಕತ್ತೀನಿ ನೋಡು.
ಹ್ಞೂ, ಬರೋಬ್ಬರಿ ಐತಿ ನೋಡಿದು. ಹಿಂಗತಿ ಯಾರ ಬಗ್ತಾಳ ಆಕಿ. ಹ್ಞೂ, ಆಟ ಮಾಡ.
ನಾನು ನಮ್ಮವ್ವ ಹೇಳಿದ್ದಿಲ್ಲ, ಮನ್ಯಾಗೇನ ಭಾಳ ತ್ರಾಸ ಐತಂತಲ್ಲ ನಿಮಗೂ, ಅದಕ್ಕೆ ಮತ್ತು ನಮ್ಮ ಮನ್ಯಾಗ ನೀನು ನಾವು ಸಣ್ಣೊಂದಿರುತ್ತ ದುಡ್ದಿಯ, ಹೊಳ್ಳಿ ನಿನ್ನ ಕೆಲ್ಸಕ್ಕೆ ಸೇರಿಸ್ಕೊಳೋಣ ಅಂತ.
ನಿನ್ನ ಕಷ್ಟ ನಮ್ಮ ಕಣ್ಣಿಲೆ ನೋಡಕ್ಕೆ ಆಗಂಗಿಲ್ಲ. ನಿನ್ನ ಮಗಳು ಮಾಡಿದ್ ನೋಡಿದ್ರೆ ಹೊಳ್ಳಿ ಸೇರಿಸ್ಕೋಬಾರ್ದು. ಮತ್ತು ನನ್ನ ಮಗಳ ಅಲ್ಲ ಅಂತೀಯಲ್ಲ, ಆಕಿ ದೇವೇ ಕೇಳಲ್ಲ ನಿನ್ನ ಭಾಳ ಕಷ್ಟ ಐತೆ ಅಂತೇಳಿ. ಅದಕ್ಕೆ ಹೊಳ್ಳಿ ಕೆಲ್ಸಕ್ಕೆ ಸೇರಿಸ್ಕೊಳಕತ್ತೀನಿ. ಮೊದ್ಲೇಕ ಹೆಂಗೆ ನಮ್ಮ ಮನ್ಯಾಗ ದಗದ ಮಾಡ್ತಿದ್ದಿ ಹಂಗತಿ ದಗದ ಮಾಡು. ಅವರ ಬಾ ಪುಣ್ಯ ಬಂತ್ರಿ. ಸರಿ ಆತ್ರಿ ಅವರ, ಆಟ ಮಾಡ್ತೀನಿ. ಹ್ಞೂ, ಬಾಂಡೆ ತಂದು ಕೊಡ್ತೀನಿ, ಅವ್ನು ಕುಂತ್ಕೊಂಡು ತಿಕ್ಕು. ಮೊದ್ಲೇಕ ಹೆಂಗಿದ್ದಿ ಹಂಗೆ ಇರ್ಬೇಕು. ಅವರ ನನಗೆ ಭಾಳ ಖುಷಿ ಆತ್ರಿ. ಆತ್ರಿ, ನೀವು ಹೆಂಗೆ ಕೇಳ್ತೀರಿ ಹಂಗಾರಿ ಆತ್ರಿ, ಅದನ್ನ ಮಾಡ್ತೀನಿ ರೀ.
ಈಗ ನೋಡ್ಬೇ ನಾ ಮಧ್ಯಾಹ್ನ ನಡಿ ಬಾಡೆ ತಂದು ಕೊಡು.
ಸ್ವಾಮಿ ಶಿವನ ದೇವ್ರು ಒಳ್ಳೇದು ಮಾಡಿದ್ ನೀವು ಯವ್ವ. ಹೊಳ್ಳಿ ನನ್ನ ಕೆಲ್ಸಕ್ಕೆ ಸೇರಿಸ್ಕೊಂಡ್ರು. ಮನ್ಯಾಗೆಲ್ಲ ಗೊತ್ತಾಗಿತ್ತು. ನನ್ನ ಸೊಸಿನೂ ತೀತಿದ ಮಾತಾಡ್ತಿದ್ಲು. ಈಗ ಇದಟ್ಟು ಹೋಗಿ ಅದು ಇದು ಕೊಟ್ಟನೆ ನನ್ನ ಸೊಸಿ ಬಾಯಿ ಸುಮ್ಮನೆ ಇರ್ತಾ.
ತಗೋ ಸಾಕವ, ಇವನ್ನ ಸ್ವಚ್ಛ ತಿಕ್ಬಿಡು. ಅಲ್ಲಿ ಹುಂಚೆನ ಉಪ್ಪು ಇಟ್ಟಿನಿ, ಸ್ವಚ್ಛ ತಿಕ್ಕಿ ಪಳ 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 ಅನ್ನೋಂಗೆ ಮಾಡ್ಬೇಕು ನೋಡು.
ಹ್ಞೂ ಆಯ್ತು ರೀ ಅವರ. ನಿನ್ನಂಗೆ ಯಾರು ಬಾಂಡೆನ ತಿಕ್ಕಂಗಿಲ್ಲ. ನಮ್ಮ ಮನೆ ಕೆಲಸ ಬಿಡ್ಸೇನಿ ಬಿಡ್ಸೇನಿ, ನಿನ್ನಂಗೆ ಯಾರು ತಿಕ್ಕವಲ್ರು. ಅದಕ್ಕೆ ಹೊಳ್ಳಿ ಕರ್ಸಿದ್ ನೋಡಿ ಸಾಕವ್ ನಾನು. ಆಯ್ತಾಡ್ರಿ ಅವರ, ಪುಣ್ಯ ಬಂತ್ರಿ ಅವರ.
ಈಗ ಹೆಂಗೈತ್ ನೋಡು, ಆಕೆ ಎಲ್ಲಿದಾಳ ಪಾರವ್ವ.
ಅದೊಂದು ಕೂಸು ಇಟ್ಕೊಂಡು ಇದ್ರ ಬದ್ರ ಅದನ್ನ ಏನು ಬಡ್ಕೊಂತಾವು ಏನ್ ತಾನ. ಆ ಒಮ್ಮೆ ಈಕಿ ಎತ್ತಾಳ, ಒಮ್ಮೆ ಆಕಿ ಎತ್ತಾಳ, ಅದನ್ನೇನು ಕೈ ಅನಿಸಾಕ್ ಬಿಡಂಗಿಲ್ಲ. ಇಬ್ರು ಏರಿ ಬೇರಿ. ಅದಕ್ಕೆ ಒಬ್ಬೇಕಿ ಅದಕ್ಕೆ ಏನೇನೋ ಏನದ ಕಾಡ್ಗಿನ ಹಸ್ತಾಳ, ಒಬ್ಬೇಕಿ ತಲೆ ಕುಂಚ್ಗಿನ ಕೊಡ್ತಾಳ. ಏನು ಎಬ್ಬಿಸಿ ಬಿಟ್ಟಾವ ನೋಡು.
ಅವ್ರು ಏನಾರ ಯಾಕೆ ಹಾಳು ಬಾಯಿ ಬೀಳಲ್ರಕ್ಕ. ಹಾಂ, ಈಗ ನಾನು ಆಕೆ ಪಾರವನ್ ಕರಿತೀನಿ ನೋಡ. ಇದನ್ನ ನೋಡ್ಬೇಕಾಕಿ, ಅವರು ಬಾಂಡೆ ತಿಕ್ಕದನ್ನ ನೋಡ್ಬೇಕು. ನೋಡಿಲ್ಲ ಅಂದ್ರ ಆವಾಗ ಬೀಳ್ತತ್ ನೋಡವ ಈಕಿಗೆ. ಬರೀ ನೀ ಒಂದಿಟ್ಟು ಚಂದ ತಿಕ್ಕ ಸಾಕವ ಅಂತೇಳಿ ನೀನು ಜಬರ್ಸ ಕಲಿವೆ. ನಾ ಆಕಿನ ಕರಿತೀನಿ, ಕರೆದು ನಾನು ಒಂದು ಯಾರು ಚಂದನ್ನು ಮಾತಾಡಿದಂಗೆ ಮಾಡಿ ಒಂದು ನಾಟಕ ಮಾಡ್ತೀನಿ ನೋಡ್ತೀರ.
ಆಟ ಆಟ ಮಾಡಿ ನೀನು.
paaru ಬಾಯಿಲ್ಲಿ
ಕರೆದ್ರಲ್ಲ ಹೇಳ್ರಿ.
ಅವು ಇದ್ರ ಡಬ್ಬಿ ಹೊಲ್ಸಾಟ ಭಾಳ ಆಗ್ಯಾವ, ಅದಕ್ಕೆ ಆ ಡಬ್ಬಿಯನ್ನು ಒಟ್ಟು ತೆಗೆದು ಅವು ಹಿಟ್ಟು ಪಟ್ಟು ತೆಗೆದು ತಿಕ್ಕಕ್ ತೊಗೊಂಬರ್ತೇನ. ಅತ್ತಿಯರ ಅಡಿಗೆ ಮನೆಗೆ ಹೋಗ್ಬೇಡ ಅಂತ ಯಾರಲ್ರಿ? ಆಕೆ ಅವ್ವ ಹಂಗ ಅಂತಿರ್ತಾಳ, ನೀ ಹೋಗಿ ನಾ ಎಲ್ಲ ಹೇಳ್ತೀನಿ ಅವ್ಗ. ಮತ್ತೆ ನಮ್ಮ ಅಪ್ಪನ ಒಪ್ಕೊಂಡಾನ, ನಮ್ಮ ಅವ್ವಂದ ಏನು ನೋಡುವ, ಮನಿ ಅಂದ್ ಬಳಕ ಒಂದು ಮಾತು ಬರ್ತತಿ ಹೊಕ್ಕತಿ ಅಂತ ತಲೆ ಹಚ್ಕೊಳಂಗಿಲ್ಲ. ಹೋಗಿ ತಗೊಂಬರೋಗು. ಹ್ಞೂ ಆತ್ರಿ. ಈಗ ನೋಡು ಬರ್ತಾ. ಹ್ಞೂ ಅಲ್ಲಿ ಬಾಣೆ ತಿಕ್ಕಕತ್ತಾಳ, ಅಲ್ಲಿ ಇಟ್ಬಿಡು ಅವನು.
ಸಾಕವ ಚಂದಾಗ ಕಂಟ ಪಂಟ ತಿಕ್ಕು. ಹಾಂ, ಹೊಲ್ಸ ಹೋಗಿರಂಗಿಲ್ವ, ಬಾಂಡೆ ಸ್ವಚ್ಛ ತಿಕ್ಬೇಕು.
ಯವ್ವ, ಈ ಕೆಲಸ ನೀ ಯಾಕೆ ಮಾಡಕತ್ತಿ?
ಗೌಡ್ಶನ್ಯಾರ, ನಮ್ಮ ಕೆಲಸನೇ ಇದಲ್ಲ ಅನ್ರಿ.
ಯವ್ವ, ನೀ ನನಗೆ ಗೌಡಿ ಜನರ ಅನ್ನಕ್ ಹೋಗ್ಬೇಡ್ಬೆ, ದಯವಿಟ್ಟು ಈ ಕೆಲಸ ಮಾಡಕ್ ಹೋಗ್ಬೇಡ್ಬೆ ಯವ್ವ. ಹೇಳ್ಬೆ ಯವ್ವ, ನಾ ತಿಕ್ಕೊಂತೀನಿ ಹೇಳ್ಬೆ.
ಗೌಡ್ಶನ್ಯಾರ, ನಿಮ್ಮ ಮನೆ ಕೆಲಸದಾರ್ರಿ ನಾವು. ಅವ್ವ ಪವ್ವ ಅನ್ನಬಾರ್ದ್ರಿ ಗೌಡ್ಶನ್ಯಾರ.
ಯವ್ವ, ಯಾಕೆ ಹಿಂಗತಿ ಮಾಡಕತ್ತಿ ಬೇ ಯವ್ವ ನೀನು? ನೀ ಕೆಲಸ ಮಾಡೋದು ನನ್ನ ಕಣ್ಣಿಲ್ಲ ನೋಡಕ್ಕಾಗವಲ್ದು. ಎದ್ದೇಳ್ಬೆ ಯವ್ವ ನೀನು.